ಹಾಯ್ ಎಲ್ಲರಿಗೂ, ಇದು ಶನಿವಾರದ ವ್ಲಾಗ್. ಈಗ ಟೈಮ್ 5:30 ಆಗೈತಿ. 5:30ಗೆ ಎದ್ದಿದ್ದೆ ಇವತ್ತು. ಬೇಗ ಮಾನ್ಯನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕಂದು ಅವ್ರಿಗೆ 8:15ಕ್ಕಂದ್ರೆ ಕಳಿಸ್ಬಿಡ್ಬೇಕು ಇವತ್ತು. ಎಬ್ಸಿದ ಕೂಡಲೇ ಎದ್ದು ಬಿಡ್ಲಕ್ಕಿ ಯಾಕೋ. ನಾನು ದಿನಾನೂ ಲೋಬಾನ ಹಾಕೇ ಹಾಕ್ತೀನಿ. ಸಾಂಬ್ರಾಣಿ ಅಂತಾರೆ ಕೆಲವರು, ಕೆಲವರು ಧೂಪ ಅಂತಾರೆ. ಲೋಬಾನ ಹಾಕೇ ಹಾಕ್ತೀನಿ, ಯಾಕಂದ್ರೆ ಅದು ಪಾಸಿಟಿವ್ ಎನರ್ಜಿ ಕೊಡ್ತೈತಿ ಮನೆಗೆ. ಇನ್ನೂ ಭಾಳ ಯೂಸ್ಫುಲ್ ಐತಿ ಲೋಬಾನ ಹಾಕೋದ್ರಿಂದ. ಇದ್ರದ್ದು ಸೈಂಟಿಫಿಕ್ ರೀಸನ್ ಏನಂದ್ರೆ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾ ಸತ್ತು ಹೋಗ್ತಾವೆ ನಾವು ಮೂಲೆ ಮೂಲೆಗೂ ಮನೆಯೊಳಗೆ ಧೂಪ ಹಿಡಿಯೋದ್ರಿಂದ. ಇದನ್ನು ನಾನು ದಿನ ಫಾಲೋ ಮಾಡ್ತಾನೆ ಇರ್ತೀನಿ. ಚಿಟ್ಟು ಈಗ ನಿಂದ್ರಾಕತ್ತಾಳ, ಏನಾರ ಒಂದು ವಸ್ತು ಸಪೋರ್ಟ್ ಹಿಡ್ಕೊಂಡು ನಿಂದ್ರಾಕತ್ತಾಳ. ಕನ್ನಡಿ ಒಳಗೆ ತನ್ನೊಮ್ಮೆ ತಾನು ನೋಡಿ ನಗ್ತಾಳೆ, ಆಮೇಲೆ ನನ್ನೊಮ್ಮೆ ನೋಡಿ ನಗ್ತಾಳೆ. ಹಿಂಗೆ ಆಟ ಆಡಕತ್ತಿದ್ಲ. ಅದಕ್ಕೆ ನಾನು ಫ್ರಿಜ್ ಒಳಗೆ ಒಡ್ಸಿದ ಕಾಯಿ ಅವೆಲ್ಲ ಇಟ್ಟಿರ್ತೀನಿ, ಅದೆಲ್ಲ ಸ್ವಲ್ಪ ಒಣಗ್ದಂಗೆ ಆಗಿಬಿಟ್ಟಿರ್ತೈತಿ. ಅದು ಸಿಪ್ಪಿ ಈಸಿಯಾಗಿ ಸುಲಿಬೋದು ಅಂಥೇಳಿ ಅದ್ರೊಳಗೆ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ನಾನು ಕೊಬ್ಬರಿ ಎಣ್ಣೆ ಒಣ ಕೊಬ್ಬರಿಲೇನ ಮಾಡಿಸಿರ್ತೀನಿ.
ಟಾಟಾ ಟಾಟಾ
ಹಿಂಗೆ ಫ್ರೀ ಟೈಮ್ ಇದ್ದಾಗ ಅದನ್ನೆಲ್ಲ ಸುಲಿದು ಸಿಪ್ಪೆ ತೆಗೆದು ಅದನ್ನು ಸಣ್ಣಕ್ಕೆ ಹೆಚ್ಚಿಟ್ಟಿರ್ತೀನಿ.
ಬಾ ಬಾ ಟಾಟಾ ಮಾಡು ಟಾಟಾ.
ಭಾಳಷ್ಟು ಆದ ತಕ್ಷಣ ನಾವು ಇಲ್ಲೇ ಗಾಣ ಅದಾವು, ಗಾಣಕ್ಕೆ ಕೊಟ್ಬಿಟ್ಟಿರ್ತೀವಿ. ಇವ್ರು ನಿನ್ನೆ ಹೋಗಿ ತೊಗೊಂಡು ಬಂದರು ಒಳ್ಳೆ ಎಣ್ಣೆ, ಬಟ್ ನಂಗೆ ಕೊಡೋಕೆ ನೆನಪಾಗಲಿಲ್ಲ. ಅದಕ್ಕೆ ಇವೊಂದಿಷ್ಟು ಕಟ್ ಮಾಡಿ ಇಟ್ರಾತಂತ ಕಟ್ ಮಾಡಾತಿದ್ದೆ ಈಕಿನ ಆಟ ಆಡಿಸ್ಕೊಂತ. ನಮ್ಮ ಚಿಟ್ಟು ಅವ್ರ ದೊಡ್ಡಪ್ಪ ಅವರು ಇದಕ್ಕೆ ಹೋಗಿದ್ದರು ಕುಂಭಮೇಳಕ್ಕೆ, ಮತ್ತು ಅಯೋಧ್ಯೆಗೆ ಅಲ್ಲೆಲ್ಲ ಇವು ಕೊಟ್ಟಿದ್ದರು ಕುಸ್ರಳ್ಳು ಮತ್ತು ಅವನ್ನೆಲ್ಲ ಹಂಗೆ ಇಟ್ಟಿದ್ದೆ. ಸ್ವಲ್ಪ ತಿನ್ನೋದಷ್ಟು ಮಕ್ಕಳು ತಿಂದಿದ್ರು. ಇವಿಷ್ಟು ಸಪ್ರೇಟ್ ಮಾಡಿದ್ರೆ ಆತು. ಇದ್ರೊಳಗೆ ಕಲ್ಸಕ್ರೆ ಕುಸ್ರಳ್ಳು ಮಿಕ್ಸ್ ಆಗಿದ್ವು. ಕಲ್ಸಕ್ರೆ ಏನಾರು ಅಡ್ಗೆಗೆ ಹಾಕಕ್ಕೆ ಬರ್ತೈತೆ ಅಂಥೇಳಿ ಅವನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡೆ. ಇವತ್ತು ಸ್ವಲ್ಪ ಫ್ರೀ ಟೈಮ್ ಇತ್ತು ನನಗೆ. ಶೇಂಗಾ ಮತ್ತು ಒಣ ದ್ರಾಕ್ಷಿ ಇವೆಲ್ಲ ಮಿಕ್ಸ್ ಆಗಿದ್ವು. ಚಿಟ್ಟುಂದು ಕಾಟ ಭಾಳ ಆಗಿಬಿಡ್ತು ನನಗೆ ಇವತ್ತು.
ನೋಡ್ ಕುಂದಿರ್ತಾವ ಅದ್ರಾಗ.
ಅವ್ರ ಅಪ್ಪಾರು ಬೇಗ ಬಂದ ತಕ್ಷಣ ಎಲ್ಲರೂ ಸೇರಿ ಗದ್ದಲ ಹಾಕಾತಿದ್ರು. ಅದಕ್ಕೆ ಈಕಿನ ಸ್ವಲ್ಪ ಕಟ್ ಹಾಕಿದ್ದೆ. ಬಿಡು ಬಿಡು ಅಂತ ಅಳಾಕತ್ಲು. ಬಿಚ್ಚಿದ್ದ ತಡ ಓಡಿ ಹೊಂಟ್ಬಿಟ್ಟಳು. ಬರೀ ಹೊರಗೆ ಹೋಗೋದು, ರಂಗೋಲಿ ಕೆಡ್ಸೋದು, ಆ ತುಳಸಿ ಕಟ್ಟಿ ಪಾಟ್ನಾಗಿಂದ ಮಣ್ಣು ತಿನ್ನೋದು, ಹೀಗೆಲ್ಲ ಮಾಡಾಕತ್ಬಿಟ್ಟಿದ್ಲು. Saturday ಸಂಡೇ ಬಂದ್ರೆ ನಮ್ಗೆ ಕನ್ಫ್ಯೂಸ್ ಮಾಡಿಬಿಡ್ತಾರೆ, ನಾವು ಜಾತ್ರೆಗೆ ಅದೇವು ಸಂತ್ಯಾಗ ಅದೇವು ಅಂಥೇಳಿ, ಸ್ಕೂಲ್ ರಜೆ ಇರೋದ್ರಿಂದ. ಇವತ್ತು ವುಮೆನ್ಸ್ ಡೇ ಇತ್ತಲ್ಲ, ಅದಕ್ಕೆ ಇದು ಒಂದು ನಾನು ಪೋಸ್ಟ್ ಹಾಕಿ ವಿಶ್ ಮಾಡೋಣ ಅಂತ ವಿಶ್ ಮಾಡಿದೆ. ಹ್ಯಾಪಿ ವುಮೆನ್ಸ್ ಡೇ ಎಲ್ಲರಿಗೂ.
ಒಂದು ಹೆಣ್ಣಿಲ್ಲಾರ್ದನ ಗಂಡಿನ ಜೀವನ ಸಂಪೂರ್ಣ ಆಗೋದಿಲ್ಲ ಅಂತ ಹೇಳ್ತಾರೆ. ಹೆಣ್ಮಕ್ಳು ಎಲ್ಲ ರೋಲ್ನು ಪ್ಲೇ ಮಾಡ್ತಿರ್ತಾರೆ. ಹೆಂಡತಿ, ಆಮೇಲೆ ತಂಗಿ, ತಾಯಿ, ಹಿಂಗೆ ಭಾಳ ಜನ ಈಗ ಮುಂದುವರ್ದಾರ ಹೆಣ್ಮಕ್ಳು. ಅದಕ್ಕೆಲ್ಲ ಕಾರಣ ಗಂಡು ಮಕ್ಳು ಅಂತ ಹೇಳ್ಬೋದು. ಈಗ ಮೊದ್ಲಿನಂಗಿಲ್ಲ, ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಿರ್ತಾರೆ. ಇದನ್ನೆಲ್ಲ ಕೇಳೋಕೆ ಖುಷಿ ಆಗ್ತತಿ. ಹಿಂಗೆ ಮುಂದುವರಿಲಿ ಎಲ್ಲ ಹೆಣ್ಮಕ್ಳು, ಅವ್ರವ್ರ ಕಾಲ ಮೇಲೆ ನಿಂದಿರಲಿ, ಅವ್ರ ಕನಸು ನನಸು ಮಾಡ್ಕೊಳ್ಳಿ ಅಂಥೇಳಿ ವಿಶ್ ಮಾಡಾಕತ್ತೀನಿ. Once again happy women's day. ಎಲ್ಲರೂ ನಿಮ್ಮ ನಿಮ್ಮ ಇಷ್ಟಕ್ಕೆ ಬರುವಂಗೆ, ನಿಮ್ಮ ನಿಮ್ಮ ಅನುಕೂಲಕ್ಕೆ ಇರುವಂಗೆ ಏನಾದರೂ ಒಂದು ಮಾಡ್ತಾಯಿರ್ರಿ. ನಾನು ಮದುವೆ ಆದಮೇಲೆ, ಮಕ್ಕಳಾದ್ಮೇಲೆ ನನ್ಗೆ ಇನ್ನೇನು ಮಾಡೋಕ್ಕಾಕೈತೆ ಅಂಥೇಳಿ ಏನೂ ಮಾಡ್ತಿದ್ದಿಲ್ಲ. ಬಟ್ ಹೆಂಗೆಂಗೆ ಮಕ್ಕಳಾಗ್ತಾರೆ ಹಂಗಂಗೆ ಜವಾಬ್ದಾರಿ ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ. ದೇವರು ಇಲ್ಲಿಗೆ ತಂದು ನಿಲ್ಸಾನ. ನಾನು ಎಂಬ್ರಾಯ್ಡ್ರಿ ಮಷಿನ್ ತೊಗೊಂಡೆ, ಹಂಗೆ ಹೊಲ್ಯಾಕತ್ತೆ. ನಮ್ಮ ಮನೆಯವರು ಎಲ್ಲದಕ್ಕೂ ಸಪೋರ್ಟ್ ಮಾಡಕತ್ರು. ಈ ವಿಡಿಯೋದಿಂದ ಅವರಿಗೂ thanks ಹೇಳ್ತೀನಿ ಎಲ್ಲದಕ್ಕೂ ಸಪೋರ್ಟ್ ಮಾಡೋದಕ್ಕೆ. Once again happy women's day ಅಂತ ಹೇಳ್ಬೋದು ಅಷ್ಟೆ. Saturday ಸಂಡೇ ಇತ್ತಂದ್ರೆ ಆವಾಗ ಅವಾಗ ಏನಾರ ಕೇಳೋದು ಕೇಳೋದು ಮಾಡ್ತಾರೆ ಮಕ್ಕಳು. ಮನ್ಯಾಗ ಮ್ಯಾಗಿ ಮಾಡಂತ ಹೇಳಿದ್ರು. ಆಕೆ ಹೇಳೋದ ತಡ, ನಮ್ಮ ಚೋಟು ಅಂತೂ ಮಾಡು ಮಟ ಬಿಡೋದೇ ಇಲ್ಲ. ಹಾಗಾಗಿ ಇಲ್ಲಿ ಮ್ಯಾಗಿ ಮಾಡಕತ್ತೀನಿ. ಇದನ್ನು ಜಾಸ್ತಿ ಕುದಿಸ್ಬಾರ್ದು, ಅಂದ್ರೆ ಉದುರ್ಬೇಕಂದ್ರೆ ಸ್ವಲ್ಪ ಕುದಿಸ್ಬೇಕು. ಬಟ್ ನಾ ಇವ್ರಿಗೆ ಡೈಜೆಸ್ಟ್ ಆಗಂಗಿಲ್ಲ, ಮತ್ತು ಚಿಟ್ಟುನು ಗಂಟು ಬೀಳ್ತಾಳೆ ಅಂಥೇಳಿ ಸ್ವಲ್ಪ ಹೆಚ್ಚಿಗೆನ ಬಾಯ್ಲ್ ಮಾಡಿದ್ದೆ. ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕಿದ್ರೆ ಇದನ್ನಾಗ್ಬಿಡ್ತೈತಿ, ಚಲೋ ಬರ್ತೈತೆ. ಅಂದ್ರೆ ಇಲ್ಲಾಂದ್ರೆ ಮಿಜ್ಜಾದಂಗೆ ಆಗ್ತೈತಿ. ಮಾಡು ಮಟ್ಟ ಚಿಟ್ಟು ಬಿಡಾಕತ್ತಿಲ್ಲ, ಅಂಗಿ ಹಿಡ್ದು ಎಳ್ಯಾಕತ್ ಬಿಟ್ಟಾಳ. ಹಂಗೆ ಆಕಿನ ಸಮಾಧಾನ ಮಾಡ್ಕೊತನ ಮ್ಯಾಗಿ ಮಾಡಿ ಕೊಟ್ಟೆ. ಏನು ಮಾಡಿಕೊಟ್ರು ತಿನ್ನೋದು ಇಷ್ಟ, ಆದ್ರೆ ಮಾಡು ಮಟ್ಟ ಬಿಡೋದೇ ಇಲ್ಲ. Saturday ಸಂಡೇ ಹಿಂಗೆ ಮ್ಯಾನೇಜ್ ಮಾಡ್ಬೇಕಾಕತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಇವತ್ತು ನಾಳೆ ನನಗೆ ಡಿಸೈನ್ ಆಗಲಿ ಸ್ಟಿಚ್ ಮಾಡೋದಾಗಲಿ ಏನೂ ಬೇರೆ ಕೆಲಸ ಮಾಡೋದಿಲ್ಲ ನಾನು. ಯಾಕಂದ್ರೆ ದಿನಾನೂ ಅದನ್ನು ಮಾಡಿರ್ತೀನಿ. ಮಕ್ಕಳು ಹಂಗೆ ಹೋಗೋದು ಬರೋದು ಮಾಡ್ತಿರ್ತಾರೆ, ಸ್ಕೂಲಿಗೆ ಹೋಗೋದು ಮನೆಗೆ ಬರೋದು ಇದನ್ನ ಮಾಡ್ತಿರ್ತಾರೆ. ಅದಕ್ಕೆ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರಾತು ಅಂಥೇಳಿ ಈಗ Saturday ಸಂಡೇ ಹಿಂಗೆ ಮನ್ಯಾಗಿದ್ದಾಗ ಏನು ಮಾಡೋಕೆ ಆಗೋದಿಲ್ಲ, ನಾನು ಮಾಡೋದೂ ಇಲ್ಲ. ಮ್ಯಾಗಿ ಮಾಡಿಕೊಟ್ಟೆ, ತಿನ್ನಕತ್ತಿದ್ದಳು. ನಮ್ಮ ಮಾನ್ಯ ಭಾರಿ ಎಮೋಷ್ನಲ್ ಅದಾಳ. ಅದೇನೋ ಸೀರಿಯಲ್ ಚೇಂಜ್ ಮಾಡೋಕೆ ಹೋಗಿ ಒಂದು ಹಳೆ ಪಿಕ್ಚರ್ ಬಂದುಬಿಡ್ತು, ಅದನ್ನು ಇಂಟ್ರೆಸ್ಟ್ ಕೊಟ್ಟು ನೋಡಾಕತ್ತು ಬಿಟ್ಟಿದ್ದಳು. ಅದೊಂದು ವೀಡಿಯೋ ಮಾಡೋಣ ಅಂತೇಳಿ ನನಗೊಂಥರ ನಗು ಬರಾಕತ್ತಿತ್ತು ಆಕಿನ ಎಕ್ಸ್ಪ್ರೆಷನ್ ನೋಡಿ. ಅದಾದಮೇಲೆ ಒಂದೇ ಒಂದು ಸಣ್ಣದು ಡಿಸೈನ್ದು ಬುಟ್ಟ ಮರೆತಿದ್ದೆ ನಾನು. ಅದಕ್ಕೆ ಅವರೆಲ್ಲ ಮಲ್ಕೊಂಡ್ರು. ಮಲ್ಕೊಂಡ್ಮೇಲೆ ಒಂದು 15 ನಿಮಿಷದ್ದೇನೋ ಇತ್ತಿದು, ಅದನ್ನಷ್ಟು ನಾನು ಮಷಿನ್ ಆನ್ ಮಾಡಿ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಡಿಸೈನ್ ಮಾಡಿದ್ದೆಲ್ಲ ಹಾಕ್ತಾ ಇರ್ತೀನಿ. ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ. ಮತ್ತು ನಾಳೆ ಇನ್ನೊಂದು ವೀಡಿಯೋ ಒಳಗೆ ಸಿಗ್ತೀನಿ. Bye, thank you.